ಸೂತ್ರೆ ಪರಮ ಪವಿತ್ರೆ ಪಾವನ ಪವಾಡ ಕ್ಷೇತ್ರೇ.
ನಮಸ್ಕಾರ ಅಂತ ನಾವು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಹ್ಯುಮ್ಯಾನಿಟಿ ಫೌಂಡೇಶನ್ ಸಂಸ್ಥೆ ಇದ್ದೀನಿ.
भाई हम्म दो ना दो दिवाली का। हाँ, मालिक अच्छा रखने दो, तुम्हारा काम कमाई में बरकत होने दे। दे हिजड़े हिजड़े खाएंगा, दुआ देंगे भैया। खुश रहो, मालिक अच्छा रखने, खुश रहो। ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮಸ್ತೆ.
ತಮ್ಮ ಹೆಸರು?
ರಾಣಿ ಅಂತ, ಬೆಳಗಾಂ ಡಿಸ್ಟಿಕ್ಕು, ರಾಯಬಾಗ್ ತಾಲೂಕು, ಮುಗಳಖೋಡ ಅಂತ ಅಲ್ಲಿ.
ನಮಸ್ಕಾರ ಅಂತಂದ್ರು ಇವತ್ತು ನಾವು ಇಲ್ಲಿ ಹ್ಯೂಮನ್ ಫೌಂಡೇಶನ್ ಆಫೀಸ್ನಲ್ಲಿದ್ದೀನಿ. ಇಲ್ಲಿ ಒಬ್ಬರು ಮಂಗಳಮುಖಿ ಇದ್ದಾರೆ, ಮಂಗಳಮುಖಿಯರು ಇದ್ದಾರೆ. ಅವರ ಹೆಸರು ಕೇಳೋಣ ಮತ್ತು ಅವರ ಪರಿಚಯ ಮಾಡಿಕೊಳ್ಳೋಣ. ಅವರ ಯಾವ ಥರ ಬೆಳೆದು ಬಂದರು, ಅವರ ಜೀವನ ಶೈಲಿ ಹೇಗಿತ್ತು ಕೇಳುವಂಥ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ರಾಣಿ ಅಂತ, ಬೆಳಗಾಂ ಡಿಸ್ಟಿಕ್ಕು, ರಾಯಬಾಗ್ ತಾಲೂಕು, ಮುಗಳಖೋಡ ಅಂತ ಅಲ್ಲಿಂದ ಬಂದೆ.
ತಾವು ಹುಟ್ಟಿನಿಂದ
ಹುಟ್ಟಿನಿಂದ ಅಂತ ಏನಿಲ್ಲ, ನನಗೆ ಹೆಂಗೆ ಹೆಂಗೆ ವಯಸ್ಸಾಗಕತ್ತೈತಿ ಆ ರೀತಿ ನನಗೆ.
ನಿಮ್ಮ ಹುಟ್ಟೂರು, ನಿಮ್ಮ ತಂದೆ ತಾಯಿ, ನೀವು ಹುಟ್ಟಿನಾಗಿಂದ ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಬೆಳೆದಂಥವ್ರು.
ಹಾಂ. ಹಾಂ.
ಆ ಬೆಳವಣಿಗೆ ಬೆಳವಣಿಗೆ ಯಾವ ಥರ ಐತಿ, ಯಾವ ಥರ ಏನು ಏನು ಅನಿಸ್ತೈತಿ ನಿಮ್ಮ ಮನ್ಯಾಗ ಕುಟುಂಬ ನೀವು?
ಏನಿಲ್ಲ, ನಾನು ಸ ಸ್ಕೂಲ್ಗೆ ಹೋಗ್ತಿದ್ದೆ ಅವಾಗ ಒಂದನೇಂತೆ, ಎರಡನೇಂತೆ, ಮೂರನೇಂತೆ ಹೋದೆ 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 ಹೋಗ್ತಾ ಹೋಗ್ತಾ ನಂದಿದ್ರೆ ನನ್ಗೆ ಇದನ್ನ ಆಗಕೈತ್ರಿ.
ಹ್ಮ್
ನಾನು ಹೆಂಗೆ ಹೆಂಗಸ ಹೆಣ್ಣಾಗಬೇಕು ಅಂತ ಹೇಳಿ ನನ್ನ ತಲೆಯಾಗ ಅದ ಭ್ರಮೆ. ಹುಡುಗರ ಜೋಡಿ ಆಟ ಆಡ್ತಿದ್ರು, ಬರೀ ಹೆಣ್ಮಕ್ಳ ಜೋಡಿ ಆಡೋದು ಹಿಂಗೆಲ್ಲ ಬರ್ತಾ ಬೆಳವಣಿಗೆ ಆಗ್ತಾ ಆಗ್ತಾ ನಾನು ಒಂದು ಹೆಣ್ಣಾಗಬೇಕು ಅಂತ ಹೇಳಿ ನನಗೆ ಹಿಂಗೆಲ್ಲ ಇದನ್ನ ಆಗತ್ತೆ ಮೈಂಡ್ನಾಗ. ಅದಕ್ಕೋಸ್ಕರ ಆಗ್ಬಿಟ್ಟೆ ಇನ್ನು.
ತಂದೆ ತಾಯಿಗಳು ಯಾವ ಥರ ನೋಡ್ ನೋಡಿ ಯಾವ ಥರ ನೋಡಕ್ಕೆ ಸ್ಟಾರ್ಟ್ ಮಾಡಿದ್ರು ನಿಮ್ಗೆ?
ನನಗಂತ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ತಾಯಿ ಇಲ್ಲ, ತಂದೆನೂ ಇಲ್ಲ.
ಹಾಂ ಹಾಂ ಹಾಂ
ನನ್ನ ನಮ್ಮ ಚಿಕ್ಕಪ್ಪ ಜಾಯಿನ್ ಮಾಡಿದ್ದಾರೆ ಅವರು ಅಷ್ಟೇ.
ಓಕೆ. ಹಾಂ. ಮತ್ತು ನೀವು ಬೆಳೆಯೋ ಬೆಳೆಯುವಂಥ ಟೈಮ್ನಲ್ಲಿ ನೀವು ಹುಡುಗರ ಜೊತೆ ಆಟ ಆಡ್ತಿದ್ರಿ, ಸ್ಕೂಲ್ ಹೋಗ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಶಾಲೆ ಜೀವನ ಹೆಂಗಿರ್ತದೆ?
ಶಾಲೆ ಜೀವನ ಅಂದ್ರೆ ರೀ, ಶಾಲೆಗೆ ಹೋಗ್ತಿದ್ವಿ ರೀ. ಹೋಗೋದು ಬರೋದು ಇರತ್ತೈತಿರ್ಲೆ.
ಹ್ಮ್
ಹುಡುಗರು ಚುಡಾಸೋದು, ನೀ ಹೆಂಗೆ ಮಾಡ್ತಿ, ನೀ ಹೆಂಗೆ ಮಾಡ್ತಿ, ಅದನ್ನ ಬಿಟ್ಬಿಡು.
ಹ್ಮ್
ಮತ್ತು ನನ್ನ ಆತ್ಮೀಯ ಸ್ನೇಹಿತರು ಇದ್ರಿ ಅವರು, ಅವರು ಹೇಳಾರ, ಏನು ಮಾಡ್ರಪ್ಪ ನನ್ಗೆ ಅದ್ರ ತಲ್ಯಾಗ ಅದ ಬರಾಕತ್ತೈತಿ, ನಂದು ಏನು ಮಾಡ್ರಿ ಬಿ ನಾನು ನಿಮ್ಮ ಥರ ಆಗಕ್ಕಾಗವಲ್ತು, ನಂಗೆ ನಡಿಯಾಕ ಬಿ ಹಂಗೆ ಇದನ್ನ ಐತಿ, ಹಿಂಗೆಲ್ಲ ಇದು ಮಾಡ್ಕೋತ ಮಾಡ್ಕೋತ ನಾ ಹಿಂಗಾಯ್ತು.
ಹ್ಮ್ ಹಾ ಹ್ಮ್ ಮತ್ತೆ ಇಲ್ಲಿ ನಿಮ್ಮ ಊರಿನಲ್ಲಿ ಯಾವ ತರ ನಿಮ್ಮನ್ನ ನೋಡ್ತಾರೆ?
ಹಾ, ಕೆಲವೊಂದು ಜನ ಏ ಚಕ್ಕ ಚಕ್ಕ ಥರ ಯಾಕೆ ಮಾಡ್ತಿ, ಗಣಸ್ರ ಗತಿ ತಿರುಗಾಡಿ ಎದಿ ಬಿಸಿ ಹಿಂಗೆಲ್ಲ ಕೇಳ್ತಾರ್ರಿ.
ಹಾ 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 ಹಾ
ಏಯ್ ನಂದು ಇಷ್ಟ, ನೀ ಏನು ಕೇಳ್ತೀರ ಅಂತಲೇ ಹಿಂಗೆಲ್ಲ ಮಾಡಬಾರದು, ಚೆನ್ನಾಗಿರುತ್ತೆ. ಅವ್ರ ಹತ್ರ ಚಡಾಸ್ತಿರ, ಚಕ್ಕ ಹತ್ತಿರ ಹೆಣ್ಗುಂಡೆ ಬಂದ್ರ ನೋಡತ್ತಿರು, ಹಿಂಗೆಲ್ಲ ಇದನ್ನ ಮಾಡ್ತಾರ.
ಹಾ ಹಾ ಹಾ
ಯಾವಾಗ ಸೀರೆ ಉಟ್ಕೊಂಡೆ ಸೀರೆ ಉಟ್ಕೊ ಅಂತಲೇ ಒಂದ್ ಸ್ವಲ್ಪ ಸ್ವಲ್ಪ ಜನ ನನ್ನ ನೋಡಿ ಹೆದರ್ಕೊಳಕತ್ತಾರ, ಇವನ್ ಜೋಡಿ ಮಾತಾಡಬಾರ್ದು ಅಂತ ಹೇಳಿ ಹಿಂಗೆಲ್ಲ ಇದನ್ನ ಮಾಡಕತ್ತಾರ.
ಹ್ಮ್ ಹಾ ಹಾ ಬರ್ತದೆ.
ಅವಾಗ ನನಗೇನಿಸ್ತು, ಇವ್ರು ಮಾತಾಡ್ರೆ ಏನ ಬಿಟ್ರೆ ಏನ, ನನ್ನ ಜೀವನ ನಾನು ಸುಧಾರಿಸ್ಕೋಬೇಕಂತ ಹೇಳಿ ನಾ ಇದನ್ನ ಮಾಡಾಕತ್ತೀನಿ. ಜಾಸ್ತಿ ಅವ್ರ ಜೋಡಿ ಹೆಚ್ಚು ಮಾತಾಡ್ತೇನೆ.
ಜಾಸ್ತಿ
ನಮ್ ಕ್ಲೋಸ್ ಇದ್ದವ್ರೆ ನನ್ಗೆ ದೂರ ಆಗಾಕತ್ತಾರ.
ಹಾಂ ಹಾಂ
ಅಂದ್ರೆ ನಾ ಹಿಂಗೆ ಸೀರೆ ಉಟ್ಕೊಂತೀರ ಅವ್ರಿಗೆ ಒಂಥರ ಅಸಹ್ಯ ಆಗತ್ತ, ಅವರೆಲ್ಲ ಇದು ಮಾಡಾಕತ್ತಾರ.
ಅಸಹ್ಯ ಆಗುತ್ತೆ.
ನಂಗೆ
ಮತ್ತು ಮತ್ತು ಕುಟುಂಬ ಬಿಟ್ಟು ಬಂದ್ಬಿಟ್ರೆ ಅವಾಗ
ಕುಟುಂಬ ಬಿಟ್ಟಿನಿ.
ಈಗ ಯಾರು ಕಾಂಟ್ಯಾಕ್ಟ್ ಆಗಿರಲ್ಲ?
ಕಾಂಟ್ಯಾಕ್ಟ್ ಆಗಂದ್ರೆ ಅದಾರ್ರಿ, ಮಲ್ತಾ ಇದ್ದಾಳ ನನಗೆ.
ಹಾಂ ಹಾಂ
ಅವರು ನಮ್ಮ ದಿನ ಆಸ್ತಿ ಅದ ಏನು ಪಟ್ಟಿಲ್ಲ ಏನಿಲ್ಲ, ಅದ ಜಗಳ ನಡ್ದೈತ್ರಿ.
ಹಾಂ ಹಾಂ
ನಮ್ಮಪ್ಪ ಸತ್ರಿ, ನಮ್ಮ ಅವ್ವನೂ ನಾನು ಚಿಕ್ಕ ವಯಸ್ಸಿನಾಗಿದ್ದಾಗ ಸತ್ತಾಳ್ರಿ. ಮತ್ತಿನ್ನ ಆಸ್ತಿ ಬೇರೆ ಐತ್ರಲ್ಲ ಮನೆ ಅಂದ್ರಿ, ಅದ್ರ ಸಂಬಂಧ ಜಗಳ ಐತೈತಿ.
ಹ್ಞೂ
ನಮ್ಮ ಆಸ್ತಿನ ಕೊಡ್ಬಾರ್ದು, ನಾ ಇನ್ನ ಮನಿ ಇಲ್ಲ ಏನಿಲ್ಲ, ಏನೇನೂ ಇಲ್ರಿ ನನಗೆ.
ಹಾಂ ಈ ನಿಮ್ಮ ತಂದೆಯವ್ರ ಮಕ್ಕಳು ಎಷ್ಟು?
ನಾ ಫಸ್ಟ್ನೇದಕ್ಕಿ ಮಕ್ಕಳಂದ್ರೆ ಹೇಳ್ಬೇಕಾದ್ರೆ ನಾ ಇಬ್ರು, ಒಂದು ಅಣ್ಣ, ನಾನು ಅವಳ ನಮ್ಮ ತಂಗಿ ಒಬ್ಬಳು, ನಾ ನಾನೊಬ್ಳು.
ಇಬ್ಬರು. ನಿಮ್ಮ ತಂಗಿ ಏನು ಮಾಡ್ತಾರೆ?
ಮದುವೆ ಮಾಡಿಕೊಟ್ಟೆ.
ಅವ್ರೇನು ಕಾಂಟ್ಯಾಕ್ಟ್ ಅದೇನಿಲ್ಲ?
ಇದಾರೆ, ಮಾತಾಡ್ತೀವಿ, ಯಾವಾಗಾರ ಒಂದ್ಸಲ ಹೋಗಿ ಬರ್ತೀನಿ, ಮಾತಾಡ್ತೀನಿ, ಆಯ್ತು.
ಹ್ಞೂ ಯಾರಾಗಲ್ಲ, ಒಟ್ಟು ಭೇಟಿಗೆ ಭೇಟಿ ಹೋಗ್ಬೇಕು.
ಅವ್ರ ಮನೇಲಿ ಇರಕ್ಕಾಗಲ್ಲ. ಹಾ, ಇಷ್ಟೇ.
ಹ್ಞೂ
ನಮ್ಮ ತಾಯಿ ಇದಾಳ, ಎರಡನೇ ಅವಳು, ಅವಳಂತೂ ಕರೆಯಲ್ಲ, ಸರಿ ಮಾಡಲ್ಲ.
ಹಾಂ ಹಾಂ
ಈಗ ನಂದೇ ಮನೆ ಇದೆ, ಆದ್ರೆ ಅವಳೇ ಇರ್ತಾಳೆ, ನಮ್ಗೆ ಕರೆಯಲ್ಲ ಅವಳು.
ನೀವು ದಿನನಿತ್ಯ ಜೀವನ ಯಾವ ಥರ, ದಿನನಿತ್ಯ ನಿಮ್ಮ ಜೀವನ ಯಾವ ಥರ ಮಾಡ್ತೀರಿ? ಏನು ಉದ್ಯೋಗ ಮಾಡ್ತೀರಿ? ಏನು?
ಏನು ಉದ್ಯೋಗ ಅಂದ್ರೆ ರೀ, ಮೊದಲಂತೂ ಲಾಕ್ಡೌನ್ ಬಿಟ್ಟರೆ ನಾ ಸ್ವಲ್ಪ ಕೆಲಸ ಮಾಡೋದು, ತರಕಾರಿ ಮಾಡೋದು, ಅಲ್ಲಿಂದ ತರೋದು, ಮನೆಯಲ್ಲೇ ಕುತ್ಕೊಂಡು ಮಾಡ್ತಿದ್ದೆ ರೀ.
ಹ್ಞೂ ಹ್ಞೂ ಹಾಂ
ಲಾಕ್ಡೌನ್ ಮುಗೀತು, ಅದೆಲ್ಲ ಇದನ್ನಾಯ್ತು, ಇವಾಗ ಮತ್ತೆ ಬಂದ್ಬಿಟ್ಟೆ. ಮತ್ತೆ ಇವಾಗ ಇದೇ ಇರಲಿ ನಮ್ದು ಅದೇ
ಹ್ಞೂ
ಭಿಕ್ಷಾಟನೆ ಮಾಡೋದು, ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ ಹತ್ರ.
ಹ್ಞೂ
ಮತ್ತೆ ಯಾರು ಇವಾಗ ಮದುವೆ ಸಮಾರಂಭ ಇರುತ್ತೆ, ಅವಾಗ ಕರೀತಾರೆ.
ಮದುವೆ ಸಮಾರಂಭ ಹೋಗ್ತಾರೆ?
ಹಾ, ಹೋಗ್ತೇವೆ.
ಅಲ್ಲೇ ಮಾಡ್ತಾರೆ ನೀವು?
ಅಲ್ಲಿ ಒಂದು ಡ್ಯಾನ್ಸ್ ಮಾಡೋದು, ಇದನ್ನ ಮಾಡೋದು.
ಹಾಂ ನೀವು ಯಾವ ಥರ ಉದ್ಯೋಗ ಉದ್ಯೋಗ ನಿಮ್ಮ ದಿನನಿತ್ಯ ಜೀವನ ನಿಮ್ದು?
ಉದ್ಯೋಗ ಅಂದ್ರೆ ರೀ, ಇವಾಗ ಮದುವೆ ಮುಂಜೆ ಸಣ್ಣ ಹುಡುಗರ ಹೆಸರಿಡೋ ಕಾರ್ಯಕ್ರಮ, ಮತ್ತು ಶ್ರೀಮಂತ ಕ್ರಾಯ ಕಾರ್ಯಕ್ರಮ ಇರುತ್ತೆ ರೀ. ಕರೀತಾರೆ ನಮ್ಮನ್ನ, ಕರೆದ ಹೋಗಿ ಆಶೀರ್ವಾದ ಮಾಡೋದು, ಏನ್ರ ಅವ್ರು ಏನು ಕೊಡ್ತಾರ ಅದನ್ನ ತೊಗೊಂಡ್ ಬರೋದು ರೀ.
ಹ್ಞೂ
ಆ ಥರ ಇಲ್ದ್ರ ಉಪಜೀವನ ನಡಿತೈತ್ರಿ ನಮ್ದು.
ಮತ್ತು ಉದ್ಯೋಗ ಅಂತ ಏನಿಲ್ಲ?
ಉದ್ಯೋಗ ಅಂತೂ ಏನೂ ಇಲ್ರಿ, ಉದ್ಯೋಗ ಏನೂ ಇಲ್ರಿ.
ಮತ್ತು
ಅದಿರ್ಲಿಲ್ಲ ಅಂದ್ರ ಮನ್ಯಾಗ ಇರೋದ್ರಿ. ಅದಿತ್ತಂದ್ರ ಯಾವಾಗ್ರಿ ಕರೀದ್ರಂದ್ರ ಹೋಗ್ತೇವು. ಅದ್ರ ಮ್ಯಾಗ ನಮ್ಮ ಉಪಜೀವನ ಹಂಗ ಒಂದಿಟ್ಟು ಎರಡು ಅಂಗಡಿ ಐತಿ ತಿಳ್ಕೊಂಡ್ ಮಾಡಿ ಬಂದ್ ಹೊಟ್ಟೆ ತುಂಬಿಸ್ಕೊಂಡ್ ಇದು ಮಾಡ್ತೇವೆ ಇಷ್ಟೇ.
ಹಾಂ ಅಂಗಡಿ ಭಿಕ್ಷಾಟನೆ ಮಾಡಿ ಒಂದು ಸ್ವಲ್ಪ.
ಹಾಂ, ಹ್ಞೂ, ಇಷ್ಟೇ ರೀ. ಮತ್ತೆ
ಈ ಸಮಾಜದ ನಿಮ್ಗೆ ಯಾವ ರೀತಿ ನೋಡ್ ನೋಡ್ ನೋಡೋದು ಯಾವ ರೀತಿ ನೋಡ್ತಾರೆ? ಕರೆದು ಉದ್ಯೋಗ ಕೊಡೋದಾಗಲಿ, ಒಂದು ಅಭಿಮಾನದ ಮಾತಾಡೋದು, ಈ ಥರ ಏನು?
ಹೌದು ಹೌದು. ಇವಾಗ ರೀ ಈಗ ನಮ್ಮ ಹಿಂಗೆ ಸೀರೆ ಉಟ್ಟೇವ್ರಿ ಒಂದು ಏನ್ರಿ, ಮತ್ತೆ ಈಗ ನಂದು ಓದಿಲ್ರಿ ಅಷ್ಟು.
ಹಾಂ ಹ್ಮ್
ಹಾಂ, ನಾವ್ ಈಗ ಮನೆ ಕೆಲಸ ಕೊಟ್ರಿ ನಾವು ಮಾಡ್ತೇವ್ರಿ.
ಹ್ಮ್
ಮನೆ ಕೆಲಸ ಕೊಡ್ತನ ಕೊಡ್ರಿ ಅಂತಂದ್ರೆ ಬಿ ಅವ್ರು ತಗೊಳೋದಿಲ್ರಿ.
ತಗೋದ್ರಿ.
ಯಾಕಂದ್ರೆ ಅವರೆಲ್ಲ ಶ್ರೀಮಂತರು ಇರ್ತಾರೆ, ಇಂಥವ್ರ ಮನ್ಯಾಗ ಇವ್ರ ಮಂಗಳಮುಖಿ ಪಾತ್ರೆ ತೊಳ್ಯಾಕತ್ತಾಳ ಚಂದ ಕಾಣಿಸೋದಿಲ್ಲ ಅಂತ ಹೇಳಿ ಅವ್ರು ಕರೆಯೋದಿಲ್ಲ. ಅಂಗಡಿಯಾಗಂತೂ ಬಿಲ್ಕುಲ್ ತಗೊಳೋದಿಲ್ಲ ಕೆಲ್ಸಕ್ಕೆ ರೀ.
ಹಾಂ, ಈ ಸಮಾಜದಲ್ಲಿ ಯಾವ ರೀತಿ ನೋಡ್ತೈತಿ ಕೆಲಸ ಕೊಡೋದಾಗಲಿ, ಯಾವ ರೀತಿ ನೋಡ್ತೈತ್ರಿ?
ಎಲ್ಲ ಒಂಥರ ಮುಜುಗರದಿಂದ ನೋಡ್ತಾರೆ, ಇವ್ರ ಕೆಲಸ ಕೊಟ್ರೆ ನಮ್ದು ಅಸಹ್ಯ ಅನಿಸ್ತೈತಿ ಇದನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಈಗಂತೂ ನೌಕರಿ ಕೊಡ್ತಂತಾರೆ, ಒಂದು ಪರ್ಸೆಂಟೇಜ್ ಮೀಸಲಾತಿ ಇಟ್ಟಂತಾರೆ. ಈಗಂತೂ ಎಲ್ಲರಿಗ ಎಜುಕೇಟೆಡ್ ಅದಾರ್ರಿ.
ಹ್ಮ್
ನಾನಂತ ಅನ್ ಅನ್ಎಜುಕೇಟೆಡ್ ಅದೇನ್ರಿ.
ಹ್ಮ್
ಆದ್ರೆ ಈಗ ಅದಾರ್ರಿ, ಈಗ ಕೊಡ್ತನತ್ತಾರ್ರಿ. ಅವ್ರ ಇನ್ನ ಪರೀಕ್ಷೆ ಬರಿಬೇಕು, ಅದನ್ನ ಬರಿಬೇಕು ಅಂತಾರ, ಕೊಡೋದಿಲ್ಲ. ಕೊಟ್ರೆ ಬಿ ಅದನ್ನ ಚೆಕ್ ಮಾಡು, ಇದನ್ನ ಚೆಕ್ ಮಾಡು ಮಾಡ್ತಾರೆ. ಅದ ಒಂದು ಸಮಸ್ಯೆ ಆಗಿಬಿಟ್ಟೈತ್ರಿ. ಮತ್ತೆ
ಈಗ ನಿಮ್ಗೆ ಏನೋ ಏಜ್ ಐತಿಗೆ ಭಿಕ್ಷಾಟನೆ ಮಾಡ್ತೀರಿ ಅಥವಾ ಎಲ್ಲಿ ಹೋಗ್ತೀರಿ, ಏನೋ ಕಾರ್ಯಕ್ರಮ ಮಾಡ್ತೀರಿ, ಅದು ನಿಮ್ಗೆ ವಯಸ್ಸಾದಂತ ನೋಡ್ಕೊಳ್ಳೋಂಥ ಯಾರು?
ಅದ ಟೆನ್ಷನ್ ಈಗ ನೋಡ್ರಿ, ನಮ್ಗೆ ಟೆನ್ಷನ್ ಅಂತ ಅದ ಬಂದ್ಬಿಟ್ಟೈತ್ರಿ.
ಹ್ಮ್
ಈಗ ಇರೋ ತಕ್ಕ ನಮ್ಮ ಮೈಯಾಗ ಶಕ್ತಿ ಐತ್ರಿ, ದುಡಿತನಂತ ಇದನ್ನ ಇರ್ತೈತ್ರಿ. ನಾ ಅಂಗಡಿ ನಾಲ್ಕು ಅಂಗಡಿ ಹತ್ತಂದ್ರೆ ಇಳಿತದ್ರಿ. ವಯಸ್ಸಾತಂದ್ರ ಏನ್ ಮಾಡ್ಬೋದು ರೀ? ಅದೇ ಗೋರ್ಮೆಂಟ್ದವ್ರದ್ದು ಏನಾರ ಒಂದಿಷ್ಟು ಸಹಾಯ ಸವಲತ್ತು ಕೊಟ್ರಂದ್ರ ನಾವು ಭಿಕ್ಷಾಟನೆ ಮಾಡೋದಿಲ್ಲ. ಏನ ಅದನ್ನೇ ಎಂಟ್ನೂರು ರೂಪಾಯಿ ಕೊಡ್ತಾರೆ ತಿಂಗಳು ಮಾಸ ಪಿಂಚಣಿ ಹಣ ಅಂತ ಹೇಳಿ.
ಪಿಂಚಣಿ. ಹಾಂ ಹಾಂ
ಎಂಟ್ನೂರು ರೂಪಾಯಿದಾಗ ಏನು ಬರ್ತೈತ್ರಿ?
ಏನ್ ಮಾಡೋದು? ಹಾಂ, ಕರೆಕ್ಟ್.
ಒಂದ್ ಕಿಲೋ ಅಕ್ಕಿ ತರಕ್ ಹೋದ್ರ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ರೀ. ಒಂದ್ ಆಟೋ ಒಂದ್ ಒಂದ್ ಬಸ್ ಸ್ಟ್ಯಾಂಡ್ ಹೋಗ್ಬೇಕಾದ್ರೆ ಐವತ್ತು ರೂಪಾಯಿ ತಗೋತಾರೆ ಆಟೋದವ್ರು. ಎಷ್ಟು ದಿನ ಹೋತತ್ರಿ ಎಂಟ್ನೂರು ರೂಪಾಯಿ ರೀ?
ಈ ನೀವು ಸ್ವಂತ ಮನೇಲಿ ಇದಾರ, ಬಾಡಿಗೆ ಮನೆ?
ಏನೂ ಸಾಲದಲ್ಲ. ಇಲ್ಲ, ಬಾಡಿಗೆ ಮನೆಯಲ್ಲಿ ಇದೀನಿ.
ಬಾಡಿಗೆ ಕಟ್ಟಬೇಕು, ದಿನಕ್ಕೆ ನಿಮ್ಮ ಜೀವನ ನೋಡ್ಕೋಬೇಕು.
ಹ್ಮ್ ಹ್ಞೂ ನೋಡ್ಕೋಬೇಕ್ರಿ. ಬಾಡಿಗೆ ಕಟ್ಟಾಕಿ ಇಲ್ಲಿ ಬೆಳಗಾವ್ ಸಿಟಿಯಾಗ ರೀ ಭಾಳ ತುಟ್ಟಿದಾವ್ರಿ. ಅದು ನಮ್ಮಂತಾರ ನೋಡ್ರಿ ಬಾಡಿಗೆನ ಕೊಡೋದಿಲ್ಲ.
ಹ್ಮ್ ಹಾಂ ಹಾಂ.
ಫಸ್ಟ್ನೇ ಪಾಲ್ ಅಂದ್ರ ಅವ್ರ ಅಸಹ್ಯ ಅನಿಸ್ತೈತಿ ಹೇಳಿದನ್ ಮಾಡ್ತಾರೆ.
ಮತ್ತು ನೀವು ಮತ್ತು ನೀವು ನಿಮ್ಮ ಈಗ ನೀವು ಸ್ವಂತ ಮನೆ ಏನು ಬಾಡಿಗೆ ಮನೆ ಇದೆ?
ಬಾಡಿಗೆ ಮನೆ
ಮತ್ತು ಬಾಡಿಗೆ ಖರ್ಚು ವೆಚ್ಚ ಯಾವ ಥರ ಏನು ಮಾಡ್ತೀರಿ?
ಖರ್ಚಿಗೆ ಭಿಕ್ಷಾಟನೆ ಮಾಡೋದು, ಅಲ್ಲಿ ಮದುವೆ ಮುಂಜಿದ್ದಲ್ಲಿ ಹೋದ್ದು ಅವಾಗ ಕಾಸನ್ನ ತೆಟ್ಟಿ ತೆಟ್ಟಿ ಇಟ್ಕೊಳ್ಳೋದ್ರಿ. ಅವ್ರು ಎಟ್ ಕೊಡ್ತಾರ ಅದ್ರಾಗ ಇದನ್ನ ಮಾಡೋದು, ಅವ್ರಿಗೆ ಟಾರ್ಚರ್ ಮಾಡಕ್ ಆಗೋದಿಲ್ರಿ. ಮತ್ತೆ ಅದ್ರಾಗ ಇದ್ದಟ್ ಇದನ್ನ ಮಾಡ್ತೇವೆ. ಇಲ್ಲಿ ಬೆಳಗಾವ್ದಾಗಂತೂ ರೀ ಕಂಡೀಷನ್ ಅದಾವ್ರಿ.
ಹಾಂ
ಬಾಡಿಗೆ ಮನೆ ಕೊಟ್ರೆ ಡಿಪಾಸಿಟ್ ಕಟ್ಟಬೇಕು, ತಿಂಗಳ ನಾಲ್ಕು ಸಾವಿರ ಐದು ಸಾವಿರ ಬಾಡಿಗೆ ಕೇಳ್ತಾರೆ.
ಹಾಂ
ಅದೊಂದು ಸಮಸ್ಯೆ ರೀ. ಇನ್ನು ಗೋರ್ಮೆಂಟ್ದಿನ ಏನಾರ ಸಹಾಯ ಸವಲತ್ತು ಕೊಡ್ತಾನಂದ್ರ ರೀ ಸ್ವಂತ ಅಂತ ಜಾಗ ಇಲ್ರಿ.
ಹಾಂ ಹಾಂ ಸರಿ ಸರಿ.
ಮನೆಯಲ್ಲಿ ಅವ್ವ ಅಪ್ಪನೂ ಜಾಗ ಕೊಡುವಾರ್ರಿ. ಮತ್ತೆ ಇದ ಒಂದು ಸಮಸ್ಯೆ ಆಗಿಬಿಟ್ಟೈತ್ರಿ. ಮತ್ತೆ
ಈ ಸಮಾಜದಲ್ಲಿ ನೀವು ಒಂದು ನಿಮ್ಮಂಥವ್ರ ಬದುಕೊಂದು ದೊಡ್ಡ ಕಷ್ಟ ಅಂತ ಅನ್ಬೋದು.
ಕಷ್ಟನ ಐತ್ರಿ, ಭಾಳ ಕಷ್ಟ ಐತ್ರಿ.
ಯಾಕಂದ್ರೆ ಹುಟ್ಟಿನಂತ ಹುಟ್ಟಿನಿಂದ ಯಾವ ಮನುಷ್ಯನು ಬುದ್ಧಿವಂತ ಇರ್ತಾವ ಅಥವಾ ಶ್ರೀಮಂತ ಇರ್ತಾನ, ಮತ್ತು ನಿಮ್ಮನ್ನು ಹುಟ್ಟುದಿಂದ ಗಣಿಸಿರ್ಬೋದು.
ಹ್ಮ್ ಹ್ಮ್
ನಾವು ಬೆಳವಣಿಗೆ ಬೆಳವಣಿಗೆ ಅಂದ್ರೆ ನೀವು ನಾವು ಹೆಣ್ಣಿಗೆ ಕನ್ವರ್ಟ್ ಆಗ್ಯಾರ, ಅದೇ ತಪ್ಪು, ಅದು ಪ್ರಕೃತಿ ನಿಯಮ.
ಹೌದು. ಪ್ರಕೃತಿ ನಿಯಮ ಐತ್ರಿ.
ಪ್ರತಿ ಸಮಾಜ ಯಾವ ನಿಮ್ಮ ಸಮಾಜದಲ್ಲಿ ನಿಮ್ಗೆ ಯಾವ ರೀತಿ ಟೇಕ್ ಪಡೆದ?
ಸಮಾಜದಲ್ಲಿ ಅಂದ್ರ ಎಲ್ಲರೂ ಒಂಥರ ಒಂದ್ ಕೆಲವೊಂದ್ ಜನ ಕೀಳಾಗಿ ನೋಡ್ತಾರ, ಒಂದ್ ಕೆಲವೊಂದ್ ಜನ ರೀ ಇವರು ದೇವ್ರ ಮನುಷ್ಯರ್ ಇದನ್ ಮಾಡ್ತಾರ.
ಹ್ಮ್.
ಆದ್ರ ಸಮಾನತೆ ಅಂತ ಇಲ್ರಿ. ಅವ್ರ ಹೆಣ್ಣಿಗೆ ಒಂದ್ ಸಮಾನತೆ ಕೊಟ್ಟಾರ, ಗಂಡಿಗೆ ಒಂದ್ ಸಮಾನತೆ ಕೊಟ್ಟಾರ. ಹಂಗ ನಮ್ಗೆ ಸಮಾನತೆ ಒಂದ್ ಕೊಡ್ಬೇಕು ಅನ್ನೋದು ನಾ ಇದನ್ನ ಕೇಳ್ಕೊತೀನಿ.
ಅಲ್ಲ, ಹುಟ್ಟಿನಿಂದ ನೀವು ಒಂದು ಗಂಡಸಾಗಿ ಹುಟ್ಟಿರ್ಬೋದು, ನಾವು ಬೆಳವಣಿಗೆ ಬೆಳವಣಿಗೆ ಏನೋ ಚೇಂಜ್ ಆಗಿ ಹೆಣ್ಣಾಗಿ ಕನ್ವರ್ಟ್ ಆಗ್ಯಾರಿ, ಹೆಣ್ಣಾಗಿ ಬದಲಾವಣೆ ಆಗಿದೆ.
ಹ್ಮ್ ಹ್ಮ್ ಇಲ್ಲ
ಆ ಹುಟ್ಟಿನಂತ ಯಾರೋ ಬಯಸಿರೋದಿಲ್ಲ ಅದು. ಯಾಕೆ ಈ ಪರಿಸರದಲ್ಲಿ ಯಾರು ಹೆಂಗ್ ಬೇಕಾರು, ಒಬ್ಬ ಅಂಗವಿಕಲ ಹುಟ್ಟಿರ್ತಾನೆ, ಒಬ್ಬ ಕಣ್ಣಿಲ್ಲ ಹುಟ್ಟಿರ್ತಾನೆ,
ಬಯಸಿರೋದಿಲ್ಲ ಯಾರು. ಹ್ಮ್ ಹಾ ಹಾ ಇವಾಗ ನೋಡ್ರಿ, ನಾನು ಬಯಸ್ ನನಗೇನ್ ದೇವ್ರ ಆಗ್ಬೇಕು, ನಾನು ಹಣೆ ಬರದಲ್ಲಿ ಆಗ್ಬೇಕಂತ ಆಗಿದ್ದೀನಿ. ಇವಾಗ ನೀವು ಒಂದು ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ, ನೀವು ಹೆಂಗ ಸ ಹೆಂಗ ಹೆಣ್ಣು ಆಗ್ಬೇಕಂದ್ರ ಆಗ್ತಾರೆ ಆಗ ಆಗ ಸಾಧ್ಯ ಇಲ್ರಿ.
ಅಲ್ಲ ಆಗೋ ಸಾಧ್ಯ ಇಲ್ಲ ಅದು.
ಇದು ನಂದು ಹಣೆ ಬರ ಅಂತ ತಿಳ್ಕೊತೀನಿ. ಒಂದ್ ಕೆಲವೊಂದ್ ಜನ ಚೆನ್ನಾಗಿ ನೋಡ್ತಾರ, ಒಂದ್ ಕೆಲವೊಂದ್ ಜನ ಕೀಳಾಗಿ ನೋಡ್ತಾರೆ, ಏನಾರ ಏನಾರ ಚುಡಾಸೋದು ಇದನ್ನ ಮಾಡೋದು. ಅವ್ರಿಗೆ ನಾವು ನಿಮ್ಮ ಅಕ್ಕ ತಂಗಿಯರಂತ ಹೇಳಿ ಅವ್ರ ಮನುಷ್ಯನ ಭಾವನೆ ಒಂದು ಬತ್ತಂದ್ರ ರೀ, ಇಲ್ಲಿ ಏನು ಸಮಾಜದಾಗ ಏನು ಇರೋದಿಲ್ಲ, ಎಲ್ಲ ಒಂದಾಗಿ ನಡೀತೈತ್ರಿ. ಒಂದಿಟ್ಟು ಭಾಳ ಅಂದ್ರೆ ಭಾಳ ಚುಡಾಸ್ತಾರ ಮಂದಿ.
ಹ್ಮ್. ಅಲ್ಲ, ನೀವು ಹುಟ್ಟಿಂದ ಗಂಡಸಾಗಿರ್ತೀರಿ, ನೀವು ಬೆಳವಣಿಗೆ ಬೆಳವಣಿಗೆ ಏನೋ ಹೆಣ್ಣಿಗೆ ಹೊಂದ್ಕೊಂಡ್ಬಿಟ್ಟಿದ್ರಿ ಅಥವಾ ಹೆಣ್ಣಿಗೆ ಹೆಣ್ಣಿನ ರೂಪಕ್ಕೆ ಹೋಗ್ಬಿಟ್ಟಿರಿ.
ಹಾ ಗೊತ್ತೈತಿ
ಅದೇ ಪರಿಸರ ಅದು ಯಾರೋ ಆಗ್ಬೇಕಂತ ಆಗಂಗಿಲ್ಲ,
ಆಗದಲ್ರಿ. ನಮ್ ನೋಡ್ರಿ, ನಮ್ಮ ಹಣೆ ಬಾರ ದೇವ್ರ ನಮ್ಗ್ ಬರೋದ್ ಕಳ್ಸ್ಯಾನ್ರಿ ಏನ್ರಿ. ಈಗ ನೀವಾಗ ಹೆಣ್ಣು ಆಗ್ಬೇಕಂದ್ರ ಆಗಾಕ ಸಾಧ್ಯನೇ ಇಲ್ರಿ ಏನ್ರಿ.
ಸಾಧ್ಯನೇ ಇಲ್ಲ ಅದು.
ಹಂಗ ನಮ್ಗ ಹಣೆ ಬಾರ ಬರ್ದ ಕಳ್ಸ್ಯಾನ್ರಿ, ನಡೀಲಿ ಹೆಂಗೆ ನಡೀತೈತಿ ಹೇಳಿ ನಾವು ಇದ್ ಮಾಡಿದೇವ್ರಿ.
ಅಲ್ಲ ಅಲ್ಲ ಹೆಂಗಂತೀರಿ, ಹುಟ್ಟಿನಾಗಿನ ಒಂದು ಜೀವನ ಇರ್ತದೆ.
ಹ್ಮ್
ಅದೇ ನಿಮ್ಮ ಹುಟ್ಟಿಂದ ಏನ್ ಬಂದಿರ್ತಾರಲ್ಲ, ಗಂಡಸಾಗಿ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿರೋದು, ಪರಿಸರದಲ್ಲಿ ಎಲ್ಲರಿಗೂ ಬರ್ ಎಲ್ಲರಿಗೂ ಬರೋದಲ್ಲ, ಒಬ್ಬೊಬ್ರಿಗೇನೋ ಅವ್ರದ್ದು ಏನೋ ದೇವ್ರ ಇಚ್ಛೆ ಅನ್ಬೋದು.
ಹ್ಮ್ ಬರುತ್ತೆ ರೀ. ಹಾ ಬರುತ್ತೆ, ದೈವ ಇಚ್ಛೆ ರೀ ಅದು. ಹಾ, ದೈವ ಇಚ್ಛೆನಂತ ತಿಳ್ಕೊರಿ. ಅವನಿಂದ ಒಂದ್ ಹುಲ್ಲು ಕಡ್ಡಿ ಬಿ ಅಳಿಗಾಡ್ಸಕ್ಕಾಗಲ್ಲ.
ದೇವರಿಂದ ಅಂತ ಯಾವ ಕಡೆ ಆಗಲ್ಲ, ಆ ಮಾತು ಬೇರೆ.
ಹಾ ಹಾ ಅವ ಏನ್ ಮಾಡಿ ಕಳ್ಸಿರ್ತಾನ ಅದ ಆಗಬೇಕ ಬೇಕ್ರಿ.
ಹ್ಮ್.
ಯಾರಂತೂ ಬೇಕಂತ ಹೇಳಿ ಸೀರೆ ಉಟ್ಕೊಂಡು ರೋಡ್ ಮ್ಯಾಗ ಅಡ್ಡಾಡೋದು ಯಾರಿಗ್ ಬೇಡ್ಕೊಂಡ್ ಬರೋದಲ್ಲ ಗಂಡ್ ಮಕ್ಳು.
ಹಾಗೆ ಇಲ್ಲ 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 ಇಲ್ಲ.
ಹಾ ರೀ, ಅದು ಅವನ ಹಣಿ ಬಾರ ನಮ್ದೊಂದು ಅದು ಮೇಂದು ಅದು ಮೇಂದದಾಗ ಹಂಗ ಆಗಿಬಿಡ್ತೈತ್ರಿ.
ಹ್ಮ್. ಅಂದ್ರೆ ನಿಮ್ಮ ಶರೀರ ಗುಣಧರ್ಮ ಇಷ್ಟು ನಿಮ್ಗೆ ಇಷ್ಟು ಒಂದು ಹತ್ತು ವರ್ಷ ಆಗಿರ್ಬೋದು, ಒಂದು ಐದು ವರ್ಷದಿಂದ ಈ ಜಿ- ಈ ಪೀಳಿಗೆ ಬಂದಿರ ಅಲ್ಲಿ ಆದಂತ ಕಹಿ ಘಟನೆಗಳು ಎಲ್ಲ ಹೇಳಕೋಕ್ ಇಷ್ಟಪಡ್ತೀನಿ.
ಹಂಗಾಗಿ ಹ್ಮ್ ಹ್ಮ್ ಕೈ ಘಟನೆಗಳಂದ್ರ ಪೈಲೆ ಮುಂಚೆ ಹಾಡಕ್ ಹೋಗ್ತಿದ್ದೆ ರೀ. ಹಾಡಕ್ ಒಂದ್ ಬೆಳ ರಾತ್ರಿ ನೈಟ್ ಎಲ್ಲ ಹಾಡ್ಬೋದು ಒಂದ್ ತಿಂಗಳ ಗಂಟ್ಲೆ. ಅವಾಗ ಒಂದ್ ಸ್ವಲ್ಪ ದುಃಖ ಆಗ್ತಿತ್ತು ನನ್ನ, ಯಾಕಾರೆ ಈ ತರ ದೇವ್ರ ಹಿಂಗ್ ಶಿಕ್ಷೆ ಕೊಟ್ಟಪ್ಪ ನನಗೆ, ಇನ್ನ ಒಂದು ಗಂಡಸಾಗಿರೋ ಚೆನ್ನಾಗಿರ್ತೈತಿ, ಹಿಂಗೆಲ್ಲ ಇದನ್ನ ಮಾಡ್ತೀನಿ ರೀ. ಅದನ್ನು ಬಿಟ್ಟು ಇದನ್ನ ಮಾಡ್ರಿ. ಒಂದ್ ಕೆಲವೊಂದ್ ಜನ ಹಾಡಕ್ ಹೋಗ್ಲಿಲ್ರಿ, ಮಂದಿ ಎಲ್ಲ ಕುಡೋದು ಎತ್ತರ ಮಾತಾಡೋದು ಹಿಂಗ ಹಿಂಗ ಮಾಡ್ತಾರ್ರಿ.
ಹ್ಮ್.
ಏಯ್ ಹಾಡು ಹೇಳ, ಹೇ ಹಾಡು ಹೇಳಿ ಹಂಗ ಬಂದರೆ ರೊಕ್ಕ ಕೊಟ್ಟಿಲ್ಲ ನಿಮ್ಗೆ, ಹಿಂಗೆಲ್ಲ ಇದನ್ನ ಮಾಡ್ತಾರ್ರಿ.
ಹ್ಮ್.
ಅದನ್ನ ಇದನ್ನ ಮಾಡಿಬಿಟ್ಟು ಹೋಗಿ ಎಲ್ಲೇ ಕರೀತಾರೋ ಆ ಕಡೆ ಹೋಗ್ತೇವು ಬರ್ತೇವು, ಅಷ್ಟೇ ಇದನ್ನ ಮಾಡ್ತೇವ್ರಿ.
ಯಾಕಂದ್ರ ಅವ್ರ ಮನಸ್ ಚಲೋ ಮಾಡಿಬಿಡ್ತೇವ್ರಿ.
ಹ್ಮ್
ಆದ್ರ ನಮ್ದು ಒಂದ್ ಇದನ್ನ ನೋಡ್ಬೇಕು. ನಮ್ದು ರಾತ್ರಿ ನೈಟ್ ನಿಂತ್ ಕೂತಂತ ಹಾಡ ಕೊಡ್ಸೋದಲ್ರಿ.
ಹಾ ಹಾ ಕಂಟಿನ್ಯೂ ಹಾಡನ್ನೋದು
ನಿಂತ್ ಹಾ ಹಾಡ್ಬೇಕು, ಕುಣಿಬೇಕು, ಹೊರ ಹೊತ್ಕೋಬೇಕು, ಹಿಂಗ್ ಏನೆಲ್ಲ ಇದನ್ನ ಮಾಡ್ತಾರೆ ಅವ್ರ. ಯಾಕಂದ್ರ ಕರ್ಸಿರ್ತಾರ್ರಿ ಅವ್ರು, ಅವ್ರ ನಾವ್ ಇದನ್ನ ಮಾಡ್ಬೇಕ್ರಿ, ಹೌದಲ್ರಿ?
ಕಳ್ಸಿರ್ತಾನ. ಹೌದು.
ಕಾಲ್ ನೋಸ್ತಾವ್ರಿ, ಕೈ ನೋಸ್ತಾವ.
ಒಂದು ಹ್ಮ್ ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟು ಬಂದ್ಬಿಡ್ತಾರೆ.
ಹಾ ಹಾಡಾಕ್ ಹೋಗ್ಬೇಕಾದ್ರಿ ದನಿ ಒಂದೊಂದ್ಸಲ ದನಿ ಇರೋದಿಲ್ರಿ.
ಹ್ಮ್ ಧ್ವನಿ ಹಾ ಹ್ಮ್
ನೀವೇನ್ ತಿಂದಿರಿ ಇಲ್ಲೋ ಹಿಂಗೆಲ್ಲ ಮಾತಾಡ್ತಾರ್ರಿ ಎಲ್ಲ ಅವ್ರಿಗೆ ಇದನ್ನ.
ಒಟ್ಟು ಹೋದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಕೊಡೋದು.
ಹಾ ಕಾರ್ಯಕ್ರಮ ಮಾತ್ರ ಅವ್ರಿಗೆ ಚಲೋ ಮಾಡ್ಕೊಂಡ್ ಕೊಟ್ಟು ಬರ್ತೇವೆ.
ಹ್ಮ್ ಹ್ಮ್ ಎಲ್ಲ ಸಮಾಜ ಎಲ್ಲಾರು ಒಂದ್ ರೀತಿಯಿಂದ.
ನಮ್ ನೋವು ನಾವು ಹೊಟ್ಯಾಗ ಹಾಕೊಂಡ್ ಇದು ಮಾಡ್ತೀವಿ. ಹ್ಮ್ ಹ್ಮ್ ಯಾಕಂದ್ರ ಅವ್ರು ನಮ್ ಚಂದ ನೋಡ್ಲಿ ಅಂತ ಹೇಳಿ ನಾ ಇದನ್ನ.
ನಿಮ್ಗೆ ಯಾರೋ ಒಂದು ಕಾರ್ಯಕ್ರಮ ಕೊಟ್ಟಂದ್ರ ನಿಮ್ಗೆ ಯಾರೋ ಒಂದು ಕಾರ್ಯಕ್ರಮ ಏನೋ ಬಾ ಅಂತ ಇರ್ತಾರೆ, ಆ ಥರ ಮನೆ ಒಳಗೆ ಏನೋ ಪ್ರಾಬ್ಲಮ್ ಆಗಿ ಆ ಥರ ಅನುಭವಗಳು ಏನದ?
ಹ್ಮ್ ಅಂದ್ರ ರೀ ಇವಾಗ ಆಗ ಅವು ಯಾರೋ ಕೊಟ್ಟಿರ್ತಾರೆ ಎಲ್ಲ ನಮ್ಗೆ ಎಲೆ ಅಡಿಕೆ ಅಂತ ಹೇಳಿ ಕೊಡ್ತಾರೆ.
ಹ್ಮ್
ಇಂಥ ತಾರೀಕು ನೀವು ನಮ್ಮ ಮನೇಲಿ ಫಂಕ್ಷನ್ ಇದೆ, ಬಂದ್ ಹಾಡ್ಬೇಕಂತ ಹೇಳಿ ಕೊಟ್ಟಿರ್ತಾರೆ. ಕೊಟ್ಟಿರ್ತಾರ ಅವ್ರದಂತ ಕೊಟ್ಟು ಹೋಗಿರ್ತಾರೆ. ನಾವು ಹ್ಞೂ ಅಂತ ಒಪ್ಕೊಂಡಿರ್ತೇವೆ, ಈ ಸಾರ ತಗೊಂಡಿರ್ತೇವ್ರಿ. ಕೊಟ್ಟು ಹೋದ ಟೈಮ್ದಲ್ಲಿ ನಮ್ ಆವತ್ತು ಹಾಡಕ್ ಹೋಗೋ ದಿನಾನೇ ಯಾರೇ ಸಾಯ್ತಾರೆ.
ಹ್ಮ್
ಸತ್ರಂತಂತೂ ಬಿಡಾಕ್ ಆಗೋದಿಲ್ರಿ.
ಒಟ್ಟು ನಾವು ಪ್ರೋಗ್ರಾಮ್ ಹೋಗ್ಲೇಬೇಕು.
ಹೋಗಿ ನಡೆಸ್ಕೊಡಬೇಕ್ರಿ ಅವ್ರದ್ದು.
ಅದು ನಿಮ್ಮ ನಿಯಮ ಏನೋ.
ಹಾ ನೇಮ ಐತ್ರಿ. ಅಂದ್ರೆ ಅವ್ರದ್ದು ಅಲ್ಲಿ ತೊಂದ್ರೆ ಆಗ್ಬಾರ್ದು, ನಮ್ಮಿಂದ ಅವ್ರ ತೊಂದ್ರೆ ಆಗ್ಬಾರ್ದು.
ನಿಮ್ಗೆ ಎಷ್ಟು ತ್ರಾಸಿದ್ರು ಅಲ್ಲಿ ಫಂಕ್ಷನ್ ಹೋಗ್ಬೇಕು, ಫಂಕ್ಷನ್ ಕೊಡ್ಬೇಕು.
ಹಾ ಹ್ಮ್ ಆದ್ರೆ ಯಾವಾಗ ಸತ್ತಿಲ್ರಿ. ಒಂದ್ಸಲ ಆಗೇತ್ರಿ ನಮ್ಮದು.
ಹ್ಮ್
ನಮ್ ನಮ್ಮ ಅಜ್ಜಿನ ತೀರ್ಕೊಂಡಾಳ ತಿಳ್ಕೊರಿ, ನಮ್ಮ ಮನ್ಯಾನವ್ರ ತೀರ್ಕೊಂಡಿರಿ. ನಾ ಹಾಡಾಕ ಸ್ಟೇಜ್ ಮ್ಯಾಗ ಹತ್ತೇನ್ರಿ, ಫೋನ್ ಬರ್ತದ, ಫೋನ್ ಬರಂತ್ಲೆ ಹಿಂಗ ಆಗೈತೆ ನನ್ಗೆ.
ಹ್ಮ್
ನಾವು ಹೋಗ್ರಿ ಬಂದ್ ಮುಗಿಸ್ಕೊರಿ, ನಾವ್ ಇದನ್ನ ಮಾಡ್ಕೊಟ್ಟು ಹರಿಯೋದು ಬೆಳಗ್ಗೆ ಬರ್ತೀವಿ.
ಹ್ಮ್ ಈ ಸಮಾಜಕ್ಕೆ ಒಂದು ಏನಾರ ಹೇಳುವಂತ ವಿಚಾರ ಏನು ಸಮಾಜಕ್ಕೆ?
ಸಮಾಜಕ್ಕೆ ಕೇಳ್ಕೊಳ್ಳೋದಂದ್ರ ರೀ, ನಮ್ನು ಒಂದ್ ಸಮಾನತೆ ಅಂತ ಹೇಳಿ ನೋಡ್ಕೊಳ್ರಿ.
ಹ್ಮ್
ಏನ್ರಿ, ನಮ್ಮ ನಮ್ಮ ಇದ್ರಾಗ ಬಿ ಎಲ್ಲಾ ನಮ್ಮ ಕಮ್ಯುನಿಟಿ ಒಳಗ ಎಲ್ಲಾರು ಎಜುಕೇಶನ್ ದವ್ರದಾರ.
ಹ್ಮ್
ಅವ್ರಿಗೆ ಒಂದು ಕೆಲಸ ಕೊಡ್ಲಿ.
ಹ್ಮ್
ಏನ್ರಿ, ಅವ್ರ ಏನಾರ ಒಂದು ಸಹಾಯ ಸವಲತ್ತು ಕೊಡ್ಬೇಕು ಅವ್ರಿಗೆ. ಮತ್ತ ಏನೋ ಒಂದು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾವ್ ಇದನ್ನ ಕೇಳ್ಕೊತೀವಿ.
ನಮ್- ನಮಸ್ಕಾರ ಅಂತ ಇಷ್ಟೊತ್ತು ನಾವು ರಾಣಿಯವರ ಒಂದು ಒಳ್ಳೆಯ ವಿಚಾರಗಳು ಒಂದು ವಿಚಾರಗಳನ್ನ ಹೇಳಿದ್ರು ಮತ್ತು ಅವರ ಜೀವನ ಬಗ್ಗೆ ತಿಳಿಸ್ಕೊಟ್ರು. ಅದೊಂದು ಒಳ್ಳೆ ಇದಾಗಲಂತ ದೇವರೇ ಕೇಳ್ಕೊಂತ ಅವರೊಂದು ತುಂಬ ಧನ್ಯವಾದಗಳು ಹೇಳಿ ಈ ವಿಶೇಷವಾದ ಮಾತುಗಳನ್ನ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ.
ಮತ್ತೊಬ್ಬರ ವಿಶೇಷ ಅಂತ ಒಬ್ಬ ವ್ಯಕ್ತಿ ಹತ್ರ ಬಂದಿದ್ದೀನಿ. ಇವರು ಜೋಗಪ್ಪ ಇದ್ದಾರೆ. ಇವರು ಇವ್ರ ಹೆಸರನ್ನು ಕೇಳೋಣ, ಇವ್ರು ಪರಿಚಯ ಮಾಡ್ಕೊಂಡು ಮತ್ತು ಇವ್ರ ಊರು ಯಾವರು, ಇವ್ರು ಏನು ಹೆಂಗೆ ಈ ಕಲ್ಚರ್ ಬಂದರು ಎಲ್ಲ ಕೇಳುವಂಥ ಪ್ರಯತ್ನ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಧಾ, ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಹಳ್ಳಿಯಿಂದ ಬಂದಿದ್ದೀನಿ ರೀ.
ನಿಮ್ಮ ಹೆಸರು?
ಅಂತ
ಅಲ್ಲ, ನಿಮ್ಮ ಮುಂದೆ ನೀವು ಹುಟ್ಟಿದಾಗಿಂದ ನೀವು ಜೀವನ ಹೆಂಗಿತ್ತು?
ಹುಡ್ದಾಗಿಂದ ಇದು ಹೆಣ್ ಥರಾನೇ ಹೋಗ್ತಾ ಅಂದ್ರೆ ನಾನು ದೊಡ್ಡವಳು ಆಗ್ತಾ ಆಗ್ತಾ ಒಂದಂತ ಎರಡನೇದಿಂದ ಒಟ್ಟು ಹೆಣ್ಣು ಬದಲಾವಣೆ ಆಗ್ತೈತಿ.
ಅಲ್ಲ, ನಿಮ್ಮ ತಂದೆ ತಾಯಿ ಯಾವ ಥರ?
ಆಗಂತೆ ನನಗೊಂದು ಸ್ವಲ್ಪ ಹಂಗಂಗೆ ಅನ್ಸಾಕಾಯ್ತು. ಹಂಗಂಗೆ ಅನ್ಸಂತೆ ಮುಂದೆ ಮುಂದೆ ನಾ ಹೆಣ್ಣು ಆಗ್ಬೇಕಂತ ಆಸೆನ ಆಯಿತು. ಅಂತವು ಎಲ್ಲ ಮನೇಲೆಲ್ಲ ಹೇಳಿದೆ ನಾನು. ಮನೇಲಿ ಸ್ವಲ್ಪ ತೊಂದರೆ ಮಾಡಿದ್ರು. ಅಂತ ತೊಂದರೆ ಮಾಡಂತೆ ನಾ ಆಗಬೇಕಂತಂದ ನಾನು ಹಠ ಉರ್ದಂತೆ ನಮ್ಮ ಮನೆಯವರು ಆಯ್ತು ನಿನ್ನ ಆಸೆನ ನಮ್ಮ ಆಸೆ ಇದೆ, ನೀನು ಹೆಂಗೆ ಇರ್ತಿ ಹಂಗೆ ಆಗಿರ್ಲಿ ಅಂತಂದು ನಮ್ಮ ಊರನವರೆಲ್ಲ ಕೂಡಿಸ್ಕೊಂಡು ಮತ್ತು ದೇವ್ರ ಹತ್ರ ಮುತ್ತು ಕಟ್ಟಿಸಿ ನಮ್ಮನ್ನ ಬಿಟ್ಟರು ಅಂತ. ಈಗ ನಾ ಏನು ಮಾಡ್ತೀನಿ ಅಂದರೆ ಚೌಡ್ಕಿ ಬಾರಿಸೋದು, ಕೊಡ ಹೊತ್ತು ಡ್ಯಾನ್ಸ್ ಮಾಡೋದು, ಹಾಡು ಹಾಡೋದು, ಎಲ್ರಿ ಮದ್ವೆ ಫಂಕ್ಷನ್ ಆಗಲ್ರಿ, ಒಂದು ಜಾತ್ರೆ ಆದರೂ ಒಂದೇನು ಆದ್ರೂ ಹೋಗ್ತೀವಿ. ಅವ್ರು ಅಷ್ಟು ಹತ್ತಾಗಲಿ ಐವತ್ತಾಗಲಿ ಕೊಡ್ತಾರೆ, ಅದರಿಂದನೇ ಜೀವನ ಮಾಡ್ಕೊಂಡು ಈಗ ಹೋಗ್ತಾ ಇದೀವಿ.
ಅದಕ್ಕೆ ನಿಮ್ಮ ಕುಟುಂಬ ಸಪೋರ್ಟ್ ಇತ್ತು ನಿಮಗೆ?
ಹ್ಮ್
ಕುಟುಂಬದ ಎಲ್ಲರೂ ಕೂಡಿ ನಿಮಗೆ ಈ ಮೂರ್ತಿ ಕಟ್ಸೋದಾಗ್ಲಿ ಕಾರ್ಯಕ್ರಮ ಎಲ್ಲ ಅವ್ರು ಮಾಡಿಕೊಟ್ರೆ?
ಇಲ್ಲ, ನಾನು ಏನ್ ಮಾಡಿದೆ, ನಮ್ದು ಅಲ್ಲಿ ನಮ್ಮ ಹಿರಿಯರು ನೋಡಿದಾರೆ, ಹಿರಿಯರಿಗೆ ಹೇಳಿಬಿಟ್ವಿ ನಮಗೆ ನನಗೆ ಹಿಂಗೆ ಆಗ್ತಾ ಇದೆ, ನನಗೆ ನಾ ಹಿಂಗೆ ಇರ್ಬೇಕನ್ನೋ ಆಸೆ ಆಗ್ತದೆ, ನೀವು ನನ್ನ ತೊಂದರೆ ಮಾಡಬೇಡ್ರಿ, ಮತ್ತೆ ನನಗೆ ಹಿಂಗೆ ಮಾಡ್ರಿ ಅಂತೆ ಅವ್ರದವರು ದೇವ್ರ ಮೈ ಮೇಲೆ ನಿಮ್ದೇನಿಲ್ಲ ಅಂತಂದು ನನ್ಗೆ ಹಿಂಗೆ ಮಾಡ್ರಿ.
ನೀವು ಹುಟ್ಟಿದ ಒಂದು ಹುಡುಗ ಹುಟ್ಟಿದ್ರಿ, ಅದ ಯಾ ನಿಮ್ಮ ಬದಲಾವಣೆ ಯಾವ ಥರ ಬದಲಾವಣೆ ಆಗಿದೆ?
ಹ್ಮ್ ಯಾವ ಥರ ಅಂದ್ರೆ ಹೋಗ್ತಾ ಹೋಗ್ತಾ ಹಂಗೆ ಹೆಂಗೆ ಟೈಮ್ ಜಗತ್ತಲ್ಲ ಹಂಗೆ ಹೋಗ್ತಾ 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 ಒಟ್ಟು ಒಟ್ಟು ಹೆಣ್ಣು ಬದಲಾವಣೆ ಆಗೋದು, ಒಟ್ಟು ಹೆಣ್ಮಕ್ಳು ಕೂಡ ಕೊಡೋದು, ಫಸ್ಟ್ ಅವ್ರು ಕೂಡನ
ಹಾಂ, ಹೆಚ್ಚು ಹೆಚ್ಚು ಸಮಯನ ಹಿಂಸೆ ಜೊತೆ ಕಳೆಯೋದು
ಹಾ ಅವ್ರ ಅವ್ರ ಕೂಡ ಅವ್ರ ಕೂಡ ಕಳೆಯೋದು ಹೆಚ್ಚು ಟೈಮ್. ಮನೆಯವ್ರು ಬೈತಿದ್ರು, ಹುಡುಗರು ಕೂಡ ಯಾಕೆ ಆಡಲ್ಲ, ಹುಡುಗಿಯರು ಕೂಡ ಯಾಕೆ ಆಡ್ತೀಯ ಅಂತಂದ.
ಅದು
ನನಗೆ ಹಿಂಗೆ ಆಗ್ತದೆ, ನಾನು ಹಿಂಗೆ ಇರ್ತೀನಿ ಅಂತ ಅಂತ
ಒಂಥರ ಹಿಂಸೆ ಆಗ್ತೈತೆ ನೀವು ಮೈ
ಹ್ಞೂ ಮನೆಯಲ್ಲಿ ತೊಂದರೆ ಮಾಡತ್ತೆ ಹಿಂಸೆ ಆಗ್ತಿತ್ತು.
ಹಾಂ ಹಾಂ ಹೊರಗಡೆ ಸಮಾಜ ಯಾವ ಥರ ನೋಡ್ತೀವಿ?
ಹಾ ಅವ್ರ ಒಂಥರ ನೋಡೋರು, ಮನೆಯವ್ರ ಒಂಥರ ಬೇಯವರು, ಹಿಂಗಾಗಿ ನನಗೆ ನನಗೂ ಒಂದ್ ಸ್ವಲ್ಪ ಹಿಂಸೆನೇ ಆಗ್ತಿತ್ತು.
ಈಗ ಯಾವ ಥರ ನೋಡ್ತಾರೆ ಸಮಾಜ?
ಆದ್ರ ನಮ್ಮ ಹಳ್ಳಿಯಲ್ಲಿ ಆದ್ರ ದೇವ್ರ ತರ ನೋಡ್ತಾರ.
ಹ್ಮ್ ಈ ನೀವು ಭಿಕ್ಷಾಟನೆ ಹೋಗ್ಬೇಕಾದ್ರೆ ಇದು ಎಲ್ಲಮ್ಮನ್ನ
ನಾ ಭಿಕ್ಷಾಟನೆ ಅಂದ್ರ ನಮ್ಮಲ್ಲಿ ಪಡ್ಲಿಗೆ ತೊಗೊಂಡ್ ಹೋಗ್ತೀವಿ.
ಬರ್ಲಿಕ್ಕೆ ತೊಗೊಂಡ
ಪಡ್ಲಿಗೆ, ಹಾ ಹಾ ಪಡ್ಲಿಗೆ ಜಗ ಹಿಂಗ್ ತಗೊಂಡ್ ಹೋಗಿ ಮನೆ ಮನೆ ಹೋಗ್ತೀವಿ, ಬಾರ್ಸ್ಕೋತ ಮಾಡ್ಕೋತ ಅವ್ರಟ್ಟ ಇದು ಕಾಳು ಹಾಕ್ತಾರ, ಇದ್ದಷ್ಟು ರೊಕ್ಕ ಕೊಡ್ತಾರ, ಅದರಿಂದ ಜೀವನ
ನೀವು ಹೆಚ್ಚಾಗಿರೋದು ಸವದತ್ತಿ ಎಲ್ಲಮ್ಮ ಜೋಗಳ ಬಂದು ಅಲ್ಲಿ ಎರಡು ಜನ ಇರ್ತಾರೆ, ಮತ್ತೆ ಅಲ್ಲಿ ಜೀವನ ಹೆಂಗಿತ್ತಂದ್ರೆ?
ಹಾ ಜೋಗಳ ಬಾಯಲ್ಲಿ. ಅಲ್ಲಿ ಅಂದ್ರೆ ಹೆಂಗಂದ್ರ ರೀ, ಯಾರು ಭಕ್ತಾದಿ ಬರ್ತಾರಲ್ಲ ಅವ್ರಿಗೆ ಹುಟ್ಗಿ ಉಡ್ಸೋದು ಅಂತ ಬಾರ್ಸ್ಕೊಟ್ಟು ಒಯ್ಯೋದು, ಅಲ್ಲಿ ಅವ್ರಿಗೆ ಹರಕೆ ಕೊಡೋದು, ಒಂದು ಹಾಡೋದು, ಅವ್ರು ಎಷ್ಟು ಕೊಡ್ತಾರ ಬಗ್ಸಿ ಅಂತ ತಗೊಂಡು ಜೀವನ ಆಗ್ತದೆ.
ಹಾ ಹಾ ಈಗ ನಿಮ್ಗೆ ಕುಟುಂಬದವ್ರು ಯಾರ ಪರಿಚಯ ಅದಾರ ಮತ್ತು ಅವ್ರ ಕುಟುಂಬ ಜೊತೆನೇ ಜೀವನ ಮಾಡ್ತಾರೆ ಅಥವಾ ನೀವು ಸಪ್ರೇಟ್ ಆಗಿದ್ದಾರೆ?
ಸಪ್ರೇಟ್ ಆಗಿದ್ದೀನಿ ನಾನು, ಬಾಡಿಗೆ ಮಾಡ್ಕೊಂಡ್ರಿ.
ಈಗ ತಂದೆ ತಾಯಿ ಹತ್ರ ಅವ್ರ ಲಿಂಕ್ ಅದ ಅಥವಾ ಪರಿಚಯ ಆಯ್ತಾ, ನಾವು ಹೋಗೋದು ಬಿಟ್ಬಿಟ್ರೆ ತಂದೆ ತಾಯಿ ಕಡೆ?
ತಂದೆ ತಾಯಿದು ಕೂಡ ಇಲ್ಲ. ಹೋಗ್ತೀನಿ, ಯಾವಾಗ್ರ ಒಂದ್ಸಲ ಹೋಗ್ತೀನಿ ರೀ. ಆದ್ರೆ ಜಾಸ್ತಿ ನಮ್ದಲ್ಲಿ ದೇವ್ರು ನಂಬ್ತಾರಲ್ಲ, ಹಂಗಾಗಿ ನಾನು ದೇವ್ರನ್ನ ಇರ್ತೇನೆ.
ಹ್ಮ್. ನಿಮ್ಮ ಈಗ ನಿಮ್ಮ ತಂದೆಯವ್ರಿಗೆ ಎಷ್ಟು ಮಕ್ಕಳು ನೀವು?
ಆ ನಾನು ಒಬ್ನೇ, ಅದು ಎರಡು ಹೆಣ್ಮಕ್ಳು, ನಾ ಒಬ್ನೇ.
ಹಾಂ, ಅವರ ನಿಮ್ಮ ಅಕ್ಕ ತಂಗಿಯರ ಮದುವೆ ಆಗಿದೆ?
ಅಕ್ಕಗಳು ಅದಾರ, ಅವ್ರು ಇಬ್ರದ್ದು ಮದುವೆ ಆಗಿದೆ.
ಅವ್ರೇನಾರ ನಿಮ್ಮ ಜೊತೆ ಮಾತಾಡೋದಾಗಲಿ ಕಾಂಟ್ಯಾಕ್ಟ್ ಆಗಿದೆಯಾ?
ಅದಾರ, ಯಾವಾಗ ಒಂದ್ಸಲ ನಾನೇ ಹಚ್ತೀನಿ, ಮಾಡ್ತಾ ಇರ್ತೀನಿ. ನನ್ನಿಂದ ಸುಮ್ಮನೆ ಯಾಕೆ ತೊಂದ್ರೆ ಅಂತ ನಾನೇ ಯಾವಾಗ ಒಂದ್ಸಲ ಮಾಡ್ತೀನಿ, ಹೊರಗೆ ಜಾಸ್ತಿ ಹೋಗಲ್ಲ.
ಹಾಂ, ಒಟ್ಟು ಕಾಂಟ್ಯಾಕ್ಟ್ ಎಲ್ಲ ಇದಾರೆ.
ಆ ಮಾತಾಡ್ತಾರ ಅವ್ರೇನು ಹಾಗೇನಿಲ್ಲ.
ಹ್ಮ್
ನನಗೆ ಒಂದು ಭಯ, ಒಂದು ಜನರದ್ದು ಆಗ್ಲಿ ಒಂದು ಬೇರೆಯವ್ರ ಭಯದಿಂದ ನಾನು ಸ್ವಲ್ಪ ದೂರ ಇದ್ದಂಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ ಎಷ್ಟು ಮಕ್ಕಳು ನೀವು?
ಆ ನಾನು ಗಂಡ ಮಗ ಅಂದ್ರೆ ನಾನೊಬ್ಬನೇ, ಇಬ್ರು ಹೆಣ್ಮಕ್ಳು.
ಹ್ಮ್, ಅವರೆಲ್ಲ ಮದುವೆ ಆಗಿದೆ?
ಅವ್ರದ್ದಿಬ್ರದ್ದು ಮದುವೆ ಆಗಿದೆ.
ಹಾಂ ಹಾಂ. ಅವರ ನಿಮ್ಮ ನಿಮ್ಮ ಜೊತೆ ಬಾಂಧವ್ಯದಿಂದ ಇದಾರೆ?
ಅದಾರ.
ಹ್ಞೂ, ಖುಷಿಯಿಂದ ಇರೋದಾಗಲಿ, ಒಟ್ಟು ಕಾಂಟ್ಯಾಕ್ಟ್ ಅದಾರೆ, ಫೋನ್ ಗಿನ್ ಹಚ್ಚೋದಾಗಲಿ, ಹೋಗೋದು ಬರೋದು?
ಯಾವಾಗ ನಾನು ಸಾಲೆ ಹಚ್ತೀನಿ, ಅವರು ಹಚ್ತಿರ್ತಾರೆ ಇವರು.
ಹ್ಞೂ ಹ್ಞೂ. ಈ
ಹ್ಮ್.
ಕುಟುಂಬ, ನಿಮ್ಮ ಕುಟುಂಬ ಜೊತೆ ಆರ್ಥಿಕ ಪರಿಸ್ಥಿತಿ ಅಥವಾ ನಿಮ್ಮ ಕಡೆ ಏನಾರ ಆರ್ಥಿಕ ಪರಿಸ್ಥಿತಿ ಅಂತಂದ್ರೆ ನೀವೇನೋ ದುಡ್ದು ಮನೆಗೆ ಕೊಡ್ತಾರ ಅಥವಾ ಮನೆಯವರು ನಿಮ್ಗೇನಾರ ಕೊಡ್ತಾರೋ, ಜೀವನ ಜೀವನದ ಬಗ್ಗೆ ಹಂಗೆ?
ಜೀವನ ಬಗ್ಗೆ ಅಂದ್ರ ನಾವು ಜೋಗಾಡ್ತೀವಲ್ಲ, ಪಡ್ಲಿಗೆ ತೊಗೊಂಡು ಹ ಜಾಗ ಹೊತ್ಕೊಂಡು
ಹ್ಮ್. ಅಲ್ಲ, ನೀವು ನೀವು ದುಡಂತ ದುಡ್ಡು ಏನಾದ್ರು ಮನೆಗೆ ಕೊಡೋದಾಗಲಿ ಮತ್ತು ಮನೆಯವ್ರ ನಿಮಗೆ ಏನಾರ ಕೊಡೋದಾಗಲಿ ಆ ಥರ?
ಮನ್ಯಾನವ್ರು ಅಂತ ನಮ್ಗೇನ್ ಕೊಡಲ್ಲ.
ಹ್ಮ್.
ಆದ್ರ ನಾವು ಜೋಗಾಡ್ ಹಾ ನಾವು ದುಡಿತೀವಿ, ನಾವು ನಮ್ದ್ರಾಗ ಜೀವನ ಅಷ್ಟ.
ನೀವು ದುಡ ನೀವು ದುಡಿದ್ರೆ ಅದ್ರಾಗ ನಿಮ್ಮ ಜೀವನ. ಅಷ್ಟ್ರ ಮೇಲೆ ಮನೆಯವ್ರ ಯಾವ ರೀತಿ ಆಶ್ರಯದಾಗಲಿ ಏನಿಲ್ಲ.
ಅವ್ರೇನೇ ನಮ್ಗೆ ಆಸರೆ ಇಲ್ಲ.
ಅಲ್ಲ, ಈಗ ನಿಮ್ಗೆ ವಯಸ್ಸು ಏಜ್ ಇದೆ, ನೀವು ಜುಗಾಡ್ತಾರೆ ಅಥವಾ ಕೆಲಸ ಮಾಡ್ತಾರೆ, ಮುಂದೆ ಮುಂದೆ ಏಜ್ ನಿಂತು ಹೋಗ್ತೈತಿ.
ಹಾ. ಹ್ಮ್. ಹ್ಮ್.
ಆ ಟೈಮ ನಿಮಗೆ ನೋಡೋಂಥ
ಯಾರಿಲ್ಲ.
ಮುಂದೆ ಹೆಂಗೆ ಬರ್ತೀವಿ?
ಏನ್ ಮಾಡೋದು ಏನಿವರ.
ಈ ಹ್ಯುಮ್ಯಾನಿಟಿ ಸೆಂಟರ್ದೆಲ್ಲ ಬೆಳಗಾವಿನಲ್ಲಿ ಇದರಿಂದ ನಿಮ್ಗೆ ಎಷ್ಟು ಉಪಯೋಗ ಇದೆ?
ಹಾ. ಇದ್ರಿಂದ ಏನಾರ ಸವಲತ್ತು ಬತ್ತಂದ್ರ ನಮ್ಗೆ ಹೇಳ್ತಾರ ಇವರು ಫೋನ್ ಹಚ್ಚಿ, ಹಿಂಗ್ ಬಂದಿದೆ, ಹಿಂಗ್ ಮಾಡ್ಕೋರಿ.
ಹಾಂ, ಸರ್ಕಾರಿ ಸೌಲಭ್ಯಗಳು.
ಹಾ, ಸರ್ಕಾರಿ ಸವಲತ್ತು ಬಂದಿದ್ರೆ ನಮ್ಗೆಲ್ಲ ಆಫೀಸರ್ ಹೇಳ್ತಾರೆ.
ಹ್ಞೂ. ಒಟ್ಟಿಗೆ ಶಕ್ತಿ ಇರೋ ಮಟ್ಟ ದುಡಿಮೆ, ಕಾಲು ನಿತ್ತಂದ್ರೆ ತಾಯಿ ಎಲ್ಲಮ್ಮನ ನಿಮ್ಮನ್ನು ನೋಡ್ಕೋಬೇಕು.
ಹ್ಮ್, ದುಡಿಮೆ. ಹ್ಮ್. ಏನ್ ವಯಸ್ಸಿರ್ತಕ ಅಲ್ಲಿ ಜೋಗಾಡೋದ್ರಿ, ಮತ್ತ ಅಲ್ಲಿ ಜೋಗ ಮ್ಯಾಗ ಹುಟ್ಟಿ ಕಟ್ಟೋದು
ಹ್ಞೂ ಹ್ಞೂ. ಎಷ್ಟು ನಿಮ್ಮ ಜೀವನ
ಇಷ್ಟ.
ನೋಡಿ ಅಂತ. ಈಗ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಏನು ವಿಚಾರ ಮಾಡಿದ್ರಿ?
ಏನಂತಂದ್ರ ಈಗ ಶಕ್ತಿ ಐತ್ರಿ, ಕೊಡ ಹೊತ್ತು ಕುಣಿತೀನಿ, ಬಾರಿಸ್ತೀವಿ, ಹಾಡ್ತೀವಿ, ಮತ್ತ ಎಲ್ಲಾ ಮಾಡ್ತೀವ್ರಿ. ಅದ ವಯಸ್ಸಾದ ಬಳಕ ನಮಗ ಅದಂದ ಚಿಂತೆ ಆಗತ್ತೆ, ಚಿಂತೆ ಬಿಟ್ಟು ಯಾರು ನೋಡ್ತಾರ?
ಚಿಂತೆ, ವಯಸ್ಸಾದ ಯಾರು ನೋಡ್ತಾರೋ ಇಲ್ಲ. ಈಗ ನಿಮ್ಮ ತಂದೆ ತಾಯಿಯ ನಿಮ್ಮ ನಿಮ್ಮದೇ ಸ್ವಂತ ಜಮೀನು ಇರ್ಬೋದು ಅಥವಾ ಮನಿ ಐತಿ, ತಂದೆ ತಾಯಿಯವರು ಅವ್ರದ್ದು ಏನಾರ ಕೇಳ್ಬೋದಲ್ಲ ನೀವು?
ಅಟ್ ಐತಿ, ಹಿರಿಯರ ತರದಲ್ಲಿ ಐತ್ರಿ ಅದು, ನನಗೆ ಅದಷ್ಟೊಂದು ಮಾಹಿತಿ ಇಲ್ರಿ.
ಹಾಂ, ಇಲ್ಲಿ ಜೋಗ ಜೋಗಬಾವಿ ಸಾಯಂಕಾಲ ಜೋಗಬಾವಿ ಅಲ್ಲಿ ಅಲ್ಲೇ ಇರೋದಿಲ್ಲ, ಅಲ್ಲಿ ಎಷ್ಟು ಜನ ಅದಿರಿ ಮತ್ತು ಅಲ್ಲಿ ಜೀವನ ಹೆಂಗೈತಿ ಮತ್ತು ಅಲ್ಲಿ ನಿಮ್ಮ ಕಷ್ಟಗಳು ಏನದಾವ?
ಹ್ಮ್. ಹ್ಮ್. ಕಷ್ಟಗಳು ಅಂತಂದ್ರೆ ಸರಿಯಾಗಿ ಇರಾಕ ಜಾಗ ಇಲ್ರಿ ಅಲ್ಲಿ.
ಹಾಂ.
ವಯಸ್ಸಾದವರು ಜೋಗಾಪುಗಳು ಅದಾರ, ನಮ್ಮಂಥವ್ರು ಅದಾರ.
ಹ್ಞೂ.
ಅಲ್ಲಿನ ಸ್ವಚ್ಛತೆ ಅನ್ನೋದು ಯಾವ್ದು ಇಲ್ಲನ್ರಿ.
ಹಾಂ ಹಾಂ.
ಮತ್ತ ಅಲ್ಲಿ ನಮ್ಗ ಬಾತ್ರೂಮ್ ಟಾಯ್ಲೆಟು ಇಲ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ಜಳಕ ಮಾಡಕ್ಕೂ ಇದನ್ನು ಇಲ್ಲನ್ರಿ.
ಏನಿಲ್ಲ, ವ್ಯವಸ್ಥೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ಇಲ್ಲ, ಯಾವ ದವಾಖಾನೆ ವ್ಯವಸ್ಥೆನೂ ಇಲ್ಲ ರೀ.
ಹಾಂ.
ಮತ್ತ್ ಹಿಂಗಾಗಿ ಒಂದ್ ಜರ ಕ ಇದು ಆರಾಮ್ ತಪ್ಪಿ ಸ್ವಲ್ಪ ಆರಾಮ್.
ಕಷ್ಟ. ಆರಾಮಿಲ್ದಾಗ, ಹಾಂ.
ಹ್ಮ್ ಹಿಂಗೆಲ್ಲ ಆಗತ್ತ. ಅದೊಂದ್ ಸ್ವಲ್ಪ ಒಂದ್ ಜರ ತೊಂದ್ರೆ.
ಏನು ಈ ಸರ್ಕಾರಿ ಸೌಲಭ್ಯಗಳು ಮತ್ತು ಗೌರ್ಮೆಂಟ್ದವ್ರ ಮತ್ತು ಅಲ್ಲಿ ನೀವು ಯಾರ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಏನಾರ ವ್ಯವಸ್ಥೆ ಮಾಡ್ತೀವಿ ಮಾಡೋದು ಮಾಡ್ತೇನೆ ನಿಮ್ಗೆ ಸಂಸ್ಥೆದವ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ಈ ಜೋಗಬಾವಿ ಹತ್ರ ನಿಮ್ಗೆ ಯಾವ ಟಾಯ್ಲೆಟ್ ಬಾತ್ರೂಮ್ ಈ ಥರ ವ್ಯವಸ್ಥೆ ವ್ಯವಸ್ಥೆಗೆ ನೀವೇನು ಸರ್ಕಾರಕ್ಕೆ ಮನವಿ ಮಾಡಿಬಿಟ್ರೆ?
ಹತ್ತು ವರ್ಷ ಆಯ್ತು ಮನವಿ ಮಾಡ್ತಾ ಇದೀವಿ, ನಮಗೊಂದು ಭವನ ಕಟ್ಟಿ ಕೊಡ್ರಿ ನಮಗ ಇರೋದಕ್ಕೆ. ಮತ್ತೆ ಅದಕ್ಕಾಗಿ ಹೇಳ್ತಾ ಇದೀವಿ, ಅವ್ರೇನು ಕಾಣತ್ತಂತ.
ಇನ್ನು ಯಾವ ರೀತಿ ಕ್ರಮ ತಗೊಂಡಿಲ್ಲ. ಹ್ಮ್.
ಹಿಂಗಾಗಿ.
ಈ ನಿಮ್ಮ ಜೋಗಪ್ಪ ವತಿಯಿಂದ ಈ ಸರ್ಕಾರಕ್ಕೆ ಏನೋ ಒಂದು ಮನವಿ ಮಾಡ್ಕೋ ವಿಚಾರ ಯಾವ?
ಏನಂದ್ರ ಅಲ್ಲಿ ಜೋಗುಳಬಾವಿಯಲ್ಲಿ ಅರವತ್ತು ಹಿಡಿದು ಎಪ್ಪತ್ತು ಜನ ಇದೀವಿ ನಾವು ಅಂತ.
ಹ್ಮ್.
ಅವ್ರಿಗೆಲ್ಲರಿಗೂ ಒಂದು ಭವನ ಮಾಡಿಕೊಟ್ರೆ ಚಲೋ ಆಗತ್ತ.
ಹಾಂ, ನಿಮ್ಮ ಜೋಗಪ್ಪ ಒಂದು ಭವನ, ಹಾಂ, ನಿಮ್ಗೆ ಇರಾಕ ಅನುಕೂಲ.
ಭವನ ಮಾಡಿಕೊಟ್ರೆ ಚಲೋ ಆಗತ್ತ ಅಂತ ಒಂದ್ ಸ್ವಚ್ಛತೆ ಸ್ವಚ್ಛ.
ಆ, ಸ್ವ- ಸ್ವಚ್ಛತೆ ಆಗಲಿ ಮತ್ತು ಶೌಚಾಲಯ ಆಗಲಿ ಒಂದು ಭವನ.
ಹಾ. ಅವೆಲ್ಲ.
ನೋಡಂತಂದ್ರು ಇಷ್ಟೊತ್ತು ನಮ್ಮ ರಾ- ರಾಧಾ ಅನ್ನೋ ಜೋಗಪ್ಪ ಅವರು ಒಂದು ಕಷ್ಟಗಳಾಗಲಿ ಒಂದು ಸುಖವಾಗಲಿ ಅವರ ಒಂದು ಜೀವನ ಶೈಲಿ ಎಲ್ಲ ಹೇಳ್ಕೊಟ್ರು. ಅದು ಸರ್ಕಾರ ಈ ನಮ್ಮ ಉತ್ತರ ಕನ್ನಡ ಇರುವಂಥ ಒಂದು ಸವದತ್ತಿ ಯಲ್ಲಮ್ಮ ಕ್ಷೇತ್ರ ದೊಡ್ಡ ಕ್ಷೇತ್ರ ಅದು. ಅಲ್ಲಿ ಬರುವಂಥ ಭಕ್ತಾದಿಗಳು ಸಾ ಭಾಳ ಜನ ಇರ್ತಾರೆ. ಅದೇ ಈ ನಮ್ಮ ಜೋಗಪ್ಪ ಸಮುದಾಯನೂ ಭಾಳ ಮಟ್ಟಿಗೆ ಬೆಳೆದಿತ್ತು ಇವಾಗ. ಅಲ್ಲಿ ಇವರಿಗೆ ಯಾವ ರೀತಿಯಲ್ಲಿ ಸಮುದಾಯ ಭವನ ಆಗಲಿ, ಒಂದು ಶೌಚಾಲಯ ವ್ಯವಸ್ಥೆ ಆಗಲಿ, ಒಂದು ಮನೆ ಆಗಲಿ, ಯಾವ ರೀತಿ ಯಾವುದೋ ಸೌಲಭ್ಯನೂ ಕ- ಯಾವುದೂ ಇಲ್ಲ ಅಲ್ಲಿ ಪಾಪ ಅವರಿಗೆ. ಈ ಅವರು ಈ ನಮ್ಮ ನಿಮ್ಮ ಆಶಯದ ಯೂಟ್ಯೂಬ್ ಮುಖಾಂತರ ಒಂದು ಮನವಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದಾರೆ. ಈ ಜೋಗಪ್ಪ ಇರುವಂಥ ಅವರಿಗೆ ಒಂದು ಸಮುದಾಯ ಭವನ ಆಗಿರ್ಬೋದು, ಅವರಿಗೆ ಒಂದು ಇರುವಂಥ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಈ ಈ ಥರ ಕಾರ್ಯಕ್ರಮದಲ್ಲಿ ಸ- ಮಾಡಿಕೊಂಡಂತ ನಾನು ಒಂದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಎಷ್ಟೊತ್ತು ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ರಾಧಾ ಜೋಗಪ್ಪ ಅವರಿಗೆ ಒಂದು ಧನ್ಯವಾದಗಳು ಹೇಳ್ತಾ ನಾನು ಇಲ್ಲಿಗೆ ಮುಗಿಸುವ. ನಮಸ್ಕಾರ.
ನಮಸ್ಕಾರ.
ಪರಮ ಪವಿತ್ರೆ ಪಾವನ ಪವಾಡ ಕ್ಷೇತ್ರೇ.